ಒರೆದ ವಡಿ ಈ ಥರ ರೆಡಿ ಆಗ್ಯಾವು. ಇವಾಗ ಇದನ್ನ ಏನು ಮಾಡ್ಬೇಕಂದ್ರ ಇದನ್ನ ನಾವು ಕರಿಬೇಕ್ರಿ. ಈಗ ನಾನು ಮಹಾಶಿವರಾತ್ರಿಗೆ ವಡೆ ಮಾಡಿ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ, ಎಷ್ಟು ಭಾರಿ ಆಗ್ಯಾವ ನೋಡ್ರಿ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ರಿ? ಆರಾಮಾಗಿದ್ರಿ ಅನ್ಕೊಂಡ್ರಿ. ನಾನು ಕೂಡ ಆರಾಮಾಗಿದ್ದನು. ಇವತ್ತು ನೋಡ್ರಿ ಮಹಾಶಿವರಾತ್ರಿಗೆ ನಾನು ಒರೆಯದಕ್ಕಿಲೆ ವಡೆ ಮಾಡಾಕದನ್ರಿ. ಅದಕ್ಕೆ ಏನು ಹತ್ತತಿ ಏನಿಲ್ಲ ಅಂತೇಳಿ ನೋಡೋಣ ಬರ್ರಿ.
ಅದಕ್ಕಿಂತ ಮೊದಲ ನಮ್ಮ ಚಾನಲ್ನ ಯಾರು ಹೊಸದಾಗಿ ನೋಡಾಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಗೆ ಸಪೋರ್ಟ್ ಮಾಡಿರಿ. ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ಬರ್ರಿ ಇವತ್ತು ರೆಸಿಪಿ ಮಾಡಾಕತ್ತಾಳ್ರಿ ಮಹಾಶಿವರಾತ್ರಿಗಾಗಿ. ಎಲ್ಲರೂ ಒಪ್ಪತ್ತು ಮಾಡ್ತಾರಲ್ರಿ, ಅದಕ್ಕಾಗಿ ಒರೆದ ಅಕ್ಕಿಯಿಂದ ವಡೆ ಮಾಡಾಕತ್ತಾಳ. ಒರೆದ ಅಕ್ಕಿದ ವಡೆ ಯಾವ ರೀತಿ ಮಾಡೋದೈತಿ ಹೆಂಗಿಲ್ತ ನೋಡೋಣ ಬರ್ರಿ.
ಬರ್ರಿ ಫ್ರೆಂಡ್ಸ, ನೋಡ್ರಿ ನಾನು ಮುಂಚೆ ಅಂದ್ರೆ ಒರೆದಕ್ಕಿ ಕುದಿಲಾಕ ಹಾಕಿನಿ ರೀ. ಒರೆದಕ್ಕಿ ಏನೋ ಒಂದು ಸಣ್ಣ ಬಟ್ಟಲೆ ಒಂದು ಬಟ್ಲ ಒರೆದಕ್ಕಿ ತೊಗೊಂಡಿನಿ ನೋಡ್ರಿ, ಕುದಿಲಾಕ ಹಾಕಿನಿ. ಅದು ಸ್ವಲ್ಪ ಆರ್ಲಾಕತ್ತೇಳಿ ಇಟ್ಟಿನಿ ರೀ. ಅದಿನ್ನೂ ಅದ್ರ ಸುಡ್ಲಾತೈತಿ, ಏನಾದ್ರೂ ಆರಿಲ್ಲ. ಆಮೇಲೆ ನೋಡ್ರಿ ಫ್ರೆಂಡ್ಸ, ನಾನು ಒಂದಿಟ್ಟ ಒಂದು ಸ್ವಲ್ಪ ಗಜ್ರಿಕ ಅಂದ್ರೆ ಒಂದು ಗಜ್ರಿ ತೊಗೊಂಡೀನಿ ರೀ, ಈ ಥರ ಸಣ್ಣಂಗಿ ಹೆರ್ಚಿನ. ಆಮೇಲೆ ಎರಡು ಬಟಾಟೆ ತೊಗೊಂಡು ನೋಡ್ರಿ, ಬಟಾಟೆ ಕೂಡ ಕುದಿಸಿಟ್ಟನು. ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಶೇಂಗಾ ಕಾಳು, ಆಮೇಲೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಈ ಥರ ಸಣ್ಣಂಗೆ ಹುಳಿನು. ಇವಾಗ ಬರ್ರಿ ಹೆಂಗೆ ಮಾಡೋದತ್ತೇಳಿ ನೋಡೋಣ ಬರ್ರಿ ವಡೆ. ಇವಾಗ ನೋಡ್ರಿ ನಾನು ಮುಂಚೆ ಸ್ವಲ್ಪ ಅಂದ್ರೆ ಎಷ್ಟು ಆತೈತಿಲ್ಲ ಅಷ್ಟು ನಾನು ಒರೆಯದ ಅಕ್ಕಿ ಕುದಿಸಿನಿ ಅದನ್ನ ಅಷ್ಟು ತೊಗೊಳಕತ್ತೀನಿ ನೋಡ್ರಿ. ನೀವು ಜಾಸ್ತಿ ಬೇಕಾದ್ರೆ ನೀವು ಜಾಸ್ತಿ ಕೂಡ ಹಾಕೋಬೋದು. ಇವಾಗ ನಮಗೆ ಎಷ್ಟು ಆತೈತಿಲ್ಲ ನಾನು ಅಷ್ಟೇ ತೊಗೊಂಡಿನಿ ನೋಡ್ರಿ. ಇವಾಗ ನೋಡ್ರಿ ಗಜ್ರಿಕಾಯಿ ಸಣ್ಣ ಮಾಡಿಟ್ಟಿನಿಲ್ರಿ, ಅದನ್ನು ಈಗ ಹಾಕ್ಲತ್ತೀನಿ ನೋಡ್ರಿ. ಈಗ ನೋಡ್ರಿ ಕೊತ್ತಂಬರಿ ಹಾಕ್ಲತ್ತನು. ಇವಾಗ ನೋಡ್ರಿ ಮೆಣ್ಸಿನ್ಕಾಯಿನೂ ಹಾಕ್ಲತ್ತನು. ಆಮೇಲೆ ಶೇಂಗಾ ನೋಡ್ರಿ, ಎರಡು ಬಟಾಟೆಯನ್ನು ತೊಗೊಂಡಿನ್ರಿ ನಾನು, ಕುದಿಸ್ಲಾಕ ಹಾಕಿನಿ. ಇವಾಗ ನೋಡ್ರಿ ಈ ಥರ ಕೈಲನ್ನ ಸಣ್ಣ ಮಾಡ್ಲತ್ತನು. ನಾನು ಸೋದಾ ಉಪ್ಪು ತೊಗೊಂಡನು, ಸೋದಾ ಉಪ್ಪನ್ನು ಸಣ್ಣಂಗಿ ಮಾಡಿಟ್ಟು ನೋಡ್ರಿ, ಅದನ್ನು ಹಾಕ್ಲತ್ತನು. ನೋಡ್ರಿ ಒಂದು ಸ್ವಲ್ಪ ನಾನು ಅರ್ಶಿನ ಪುಡಿ ತೊಗೊಂಡು ಅರ್ಶಿನ ಪುಡಿ ಹಾಕ್ಲತ್ತೀನಿ ನೋಡ್ರಿ. ಈಗ ನೋಡ್ರಿ ಚಲೋ ತಂಗಿ ನೀಟಂಗಿ ಈ ಥರ ನಾವು ಕಲಿಸಿ ಒಂದು 5 ನಿಮಿಷ ಅಷ್ಟೇ ಇಡ್ಬೇಕ್ರಿ ಇದನ್ನ. ನೋಡಿ ಫ್ರೆಂಡ್ಸ, ಇವಾಗ ರೆಡಿ ಆಗೈತೆ ನೋಡ್ರಿ.
ನೋಡ್ರಿ, ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋರಿ. ಎಣ್ಣೆ ಹಚ್ಕೊಂಡ ಒಂದು ಸ್ವಲ್ಪ ನೋಡ್ರಿ ಈ ಥರ ರೌಂಡ್ ಆಕಾರ ಒಳಗೆ ಮಾಡಿ ಸ್ವಲ್ಪ ಇಷ್ಟ ಮ್ಯಾಲ
ಮ್ಯಾಲೆ ಒತ್ತಬೇಕು ರೀ, ಚಲೋ ತಂಗಿ ಒತ್ತಬೇಕು ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಒತ್ತಾಳ ನೋಡ್ರಿ. ಈ ರೀತಿ ಗುಂಡಂಗಿ ಮಾಡ್ಬೇಕು ನೋಡ್ರಿ ವಡೆಯನ್ನು.
ನೋಡ್ರಿ, ಇದೇ ರೀತಿ ಎಲ್ಲ ವಡೆಗಳನ್ನು ಇದೇ ರೀತಿಯಾಗಿ ಮಾಡ್ಬೇಕು ನೋಡ್ರಿ.
ಮಹಾಶಿವರಾತ್ರಿ ಉಪವಾಸಕ್ಕೆ ಏನಂತಿಲ್ಲ ರೀ, ಒರೆದ ಅಕ್ಕಿಲೇ ನಾವು ವಡೆ ಮಾಡಾಕತ್ತೀವಿ ನೋಡ್ರಿ. ಅಗದಿ ಮಸ್ತ್ ಆಕ್ಕಾರಿ ಇವು, ಭಾರಿ ಟೇಸ್ಟ್ ಕೂಡ ರೀ. ನೀವು ಶಿವರಾತ್ರಿ ಉಪವಾಸಕ್ಕಂತೂ ಆಯಿತು, ಮತ್ತು ನೀವು ನಡ್ಬರ್ಕ ಸೋಮವಾರ ಮಾಡ್ತೀರಿ, ಗುರುವಾರ ಮಾಡ್ತೀರಿ, ಪ್ರತಿಯೊಂದು ಉಪವಾಸ ಮಾಡುವಾಗ ಏನಂತಿಲ್ಲ ಈ ರೀತಿ ನೀವು ವಡೆ ಮಾಡ್ಕೊಂಡು ತಿಂದ್ರಂತೂ ಭಾರಿ ರುಚಿ ಇರ್ತದೆ ರೀ ಇದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಏನಂತಿಲ್ಲ ಒಂದು ಲೈಕ್ ಮಾಡಿರಿ. ನೋಡಿರಿ, ವಡೆಗಳು ಎಲ್ಲ ರೆಡಿ ಆದ ನೋಡಿರಿ. ಇನ್ನು ಸ್ವಲ್ಪ ಅದಾವ, ಅವು ಕೂಡ ಮಾಡಾಕತ್ತಾರು.
ನೋಡ್ರಿ, ಎಲ್ಲ ರೆಡಿ ಅದು ನೋಡ್ರಿ. ಈಗ ಒರೇದ್ ವಡೆ ನೋಡ್ರಿ, ಒರೇದ್ ವಡೆ ಈ ಥರ ರೆಡಿ ರೆಡಿ ಆಗ್ಯಾವು. ಇವಾಗ ಇದನ್ನ ಏನು ಮಾಡ್ಬೇಕಂದ್ರ ಇದನ್ನ ನಾವು ಕರಿಬೇಕ್ರಿ. ಈಗ ಬರ್ರಿ ಕರಿನು. ಇವಾಗ ನೋಡ್ರಿ, ಒಂದು ಸಣ್ಣ ಅಷ್ಟ ಒಂದು ಕಡಾಂಗಿ ತೊಗೊಂಡನು. ಇವಾಗ ಕರಿಲಾಕ ಎಣ್ಣೆ ಹಾಕೊಂಡ್ರಿ.
ಒಂದು ಸ್ವಲ್ಪ ಏನಂತಾರೆ ಎಣ್ಣೆ ಗರಂ ಆಗೋ ತನಕ ವೇಟ್ ಮಾಡೋಣ್ರಿ.
ನೋಡ್ರಿ, ಎಣ್ಣೆ ಕಾದತ್ತೀಗ ನೋಡ್ರಿ, ಒಂದೊಂದಾಗಿ ಈ ಥರ ಬಿಡಬೇಕು.
ಒಂದು ಸ್ವಲ್ಪ ಸಾವ್ಕಾನ್ ನೋಡ್ಕೊಂಡು ಬಿಡ್ರಿ, ಯಾಕಂದ್ರೆ ಎಣ್ಣೆ ಸಿಡಿತೈತಿ ಕೈಗೆ.
ನೋಡ್ರಿ, ಈ ವಡೆ ಮಾಡೋದಂದ್ರ ಈ ವಡೆ ನಾ ಫಸ್ಟ್ ಮಾಡಾಕತ್ತೇನ್ರಿ ಈಗ. ಯಾಕಪ್ಪ ಅಂತಂದ್ರ ನಮ್ಮ ಅಕ್ಕಗಳು ಈಗ ಒಪ್ಪತ್ತದು ಮಾಡ್ತಿರ್ತಾರ, ಸೋಮವಾರ ಆಮೇಲೆ ಶನಿವಾರ ಮಾಡ್ತಾರ್ರಿ. ಅವ್ರು ಜಾಸ್ತಿ ಮಹಾರಾಷ್ಟ್ರ ಒಳಗ ಇದನ್ನ ಮಾಡ್ತಾರು. ಅದ್ರಗೋಸ್ಕರ ನಾನು ಇವಾಗ ನೋಡ್ರಿ ಒರೆ ಅಕ್ಕಿ ತಗೊಂಡ್ ತಕ್ಷಣ ನಾನು ಕೂಡ ಮಾಡಾಕತ್ತೀನಿ ನೋಡ್ರಿ ಈಗ. ಎರಡೆರಡು ಹಾಕಿ ಹಾಕೊಂಡ್ ಕೊಡ್ರು ತಮ್ಮ, ಎರಡೆರಡು ಹಾಕ್ಬೇಕು.
ತೆಗಿ ಮುಂದೆ ಏನಂತಿಲ್ಲ ಒಂದು ಮುರಿತಿರೋದು, ಸ್ವಲ್ಪ ಜಲ್ದಿ ತೆಗೆದ್ರಿ ಅದು.
ಇಲ್ರಿ, ಜೇನ್ ತೆಗ್ಯಾರವೆಲ್ಲ.
ಒರೆದ ಅಕ್ಕಿದಿಂದ ಮಾಡಾಕತ್ತೀವಿ ನೋಡ್ರಿ ವಡೆಗಳನ್ನು. ಯಾಕಂದ್ರೆ ಜಾಸ್ತಿ ಮಹಾರಾಷ್ಟ್ರದಾಗ ಮಾಡ್ತಾರೆ ಇದು. ಇವ್ರ ಅಕ್ಕ ಏನೈತ್ರಿ ಮಹಾರಾಷ್ಟ್ರದಾಗ ಅದಾಳ. ಅದಕ್ಕಾಗಿ ಅವ್ರ ಅಕ್ಕನ ನೋಡಿ ಅವ್ರು ಹೆಂಗೆ ಮಾಡ್ತಾರಲ್ಲ ನೋಡಿ ನೋಡಿ ಏನು ಮಾಡ್ತಾರಲ್ಲ ಇಲ್ಲಿ ಮಾಡಾಕತ್ತಾಳ್ರಿ. ಮಸ್ತ್ ಚಲೋ ಬಂದಾವ್ರಿ, ಏನು ನಡಿಲ್ಲ, ಭಾರಿ ಬಂದಾವು, ಮಸ್ತ್ ಆಗ್ಯಾವ. ಇಲ್ಲಿ ನೋಡ್ರಲ್ಲ, ಮಸ್ತ್ ಆಗ್ಯಾವ.
ನೋಡ್ರಿ, ಚಲೋ ತಂಗಿ ಫ್ರೈ ಆಗ್ಬೇಕ್ರಿ ಇವು. ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ, ಎಷ್ಟು ಭಾರಿ ಫ್ರೈ ಆಗ್ಯಾವ ನೋಡ್ರಿ. ಭಾರಿ ಕಲರ್ ಬಂದತ್ರಿ ಮಸ್ತ್. ಯಾವ ಕಲರ್ ಅಂದ್ರೆ ಇದು ಗೋಲ್ಡನ್ ಕಲರ್ ಬಂದೈತಿ ನೋಡ್ರಿ. ನೋಡ್ರಿ, ಇನ್ನೊಮ್ಮೆ ನಿಮ್ಗೆ ಬಿಟ್ಟು ತೋರಿಸ್ತೀನಿ ನೋಡ್ರಿ. ಇನ್ನೊಮ್ಮೆ ಸಾವಕಾಶ ಬಿಡ್ರಿ, ಯಾಕಂದ್ರೆ ಎಣ್ಣೆ ಕಾದಿರ್ತೈತಿ, ಸ್ಲೋ ತಂಗಿ ಬಿಡ್ರಿ, ಎಣ್ಣೆ ಕೈಗೆ ಅದು ಸಿಡಿತೈತಿ. ಯಾಕಂದ್ರೆ ಅಂಟ್ಕೊಂಡು ಕೂತಿರ್ತಾವ್ರಿ ಅವು, ಒಂದೊಂದಾಗಿ ಬಿಡಿಸಿ ತಿರುವಿ ಹಾಕ್ಬೇಕ್ರಿ ಇವು. ನೋಡ್ರಿ, ಹೊಸ ಅದು ನೋಡ್ರಿ, ವಡೆ ಮಾಡೋದಾಯ್ತು ನೋಡ್ರಿ. ನೋಡ್ರಿ ನೋಡ್ರಿ, ಹೊಸ ಅದು ನೋಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಆಗೈತೆ ನೋಡ್ರಿ, ಎಷ್ಟು ಮಸ್ತ್ ಗೋಲ್ಡನ್ ಕಲರ್ ಆಗೈತೆ ನೋಡ್ರಿ. ಭಾರಿ ಆಗೈತಲ್ರಿ ನೋಡ್ರಿ, ಮಸ್ತ್ ಆಗೈತೆ ನೋಡ್ರಿ. ಒರೆದಕ್ಕಿ ವಡೆ ನೋಡ್ರಿ, ಒರೆದಕ್ಕಿ ವಡೆ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ.
ನೋಡ್ರಿ, ಒರೆದ ವಡೆ ರೆಡಿ ಆಗ್ಯಾವು ನೋಡ್ರಿ. ಶಿವರಾತ್ರಿಗೆ ಏಕಾದಶಿಗೆ ಅಂತೇಳಿ ನಾನು ಸ್ಪೆಷಲ್ ಡಿಫ್ರೆಂಟಾಗಿ ಮಾಡೀನು ನೋಡ್ರಿ. ಎಷ್ಟು ಮಸ್ತ್ ಕಾಣ್ಲಾತವು. ಮತ್ತು ನಿಮ್ಗೆ ಹೆಂಗೆ ಅನ್ಸೈತೆ ಅಂತಂದು ನನಗೆ ಕಮೆಂಟ್ ಮಾಡಿರಿ.
ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ವಡೆ ನೋಡ್ರಿ, ಅಗದಿ ಭಾರಿ ಆಗ್ಯಾವ ರೀ, ಮಸ್ತ್ ಆಗ್ಯಾವ. ನೀವು ಕೂಡ ಮಾಡಿರ್ಬೇಕಂತ ಅನ್ಕೊಂಡಿವಿ ನಾವು ಕೂಡ ರೀ. ಮತ್ತು ಇವು ವಡೆಗಳು ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ.